ಇಲ್ಲಿ Taralabalu ಹುಣ್ಣಿಮೆ ಮಹೋತ್ಸವದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ಸದ್ಧರ್ಮ ಸಿಂಹಾಸನಾರೋಹಣ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ ತರಳಬಾಳು ಶ್ರೀ 1108 ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಪಾದಗಳನ್ನು ನಮಸ್ಕರಿಸಿ, ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರುವಂತಹ SS Mallikarjun ಅವರೇ, ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರಾದಂತಹ ಶಾಂತನಗೌಡ್ರೆ, ಭದ್ರಾವತಿ ಈ ಒಂದು ಕಾರ್ಯಕ್ರಮದ ರೂವಾರಿಗಳು ಆದಂಥ BK Sangamesh ಅವರೇ, BP Harish ಅವರೇ, ಬಣಕಾರ್ರೆ, K Srinivas ಅವರೇ, ಬೆಳ್ಳಿ ಪ್ರಕಾಶ್ ಅವರೇ, H Anjaneya ಅವರೇ, ಶಿವಕುಮಾರ್ ಅವರೇ, ಎಲ್ಲ ಮಾಯಕೊಂಡದ ಶಾಸಕರಾದಂಥ ಬಸವಂತಪ್ಪನವರೇ, ರವಿ ಅವರೇ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ಸಮಾಜದ ಅಧ್ಯಕ್ಷ ಅಂತ ಬಸವರಾಜಪ್ಪನವರೇ, ಇಲ್ಲಿ ಬಂದಂಥ ಎಲ್ಲ ಶರಣ ಶರಣಿಯರೇ, ಪತ್ರಿಕಾ ಮಿತ್ರರೇ, ಟೈಮು 11:45 ಈಗ. ಪ್ರತಿನಿತ್ಯನೂ ಕೂಡ 1:30 2 ಗಂಟೆ ಆಗ್ತದೆ ಅಂತ ಕೇಳಿದರು. ನಾನು ಅಲ್ಲಿವರೆಗೂ ಕುತ್ಕೊಳ್ಳೋಣ ಅಂತ ಯೋಚನೆ ಮಾಡಿದ್ದೆ, ಆದರೆ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ. ಇವತ್ತಿನ ಈ ತರಳಬಾಳು ಹುಣ್ಣಿಮೆ ಜನಸ್ತೋಮ ನೋಡಿದ್ರೆ ಎಲ್ಲ ಕಡೆಗಿಂತ ಅತಿ ಹೆಚ್ಚು ಜನ ಇಲ್ಲಿ ಸೇರುವ ರೀತಿಯಲ್ಲಿ ಕಾಣ್ತದೆ. ಇಡೀ ರಾಜ್ಯದಲ್ಲಿ ಧಾರ್ಮಿಕ ಕಾರ್ಯಕ್ರಮವೊಂದನ್ನ ನಡೆಸಲು ಭಕ್ತರು ಸ್ವಪ್ರೇರಣೆಯಿಂದ ತನು ಮನ ಧನ ಅರ್ಪಿಸುವ ಯಾವುದಾದರೂ ಕಾರ್ಯಕ್ರಮವಿದ್ದರೆ ಅದು ಸಿರಿಗೆರೆ ಮಠದ ತರಳಬಾಳು ಹುಣ್ಣಿಮೆ ಮಹೋತ್ಸವ ಎಂದು ಹೆಮ್ಮೆಯಿಂದ ಹೇಳಬಹುದು ನಾವು. ತರಳಬಾಳು ಹುಣ್ಣಿಮೆ ಮಹೋತ್ಸವ ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾದ ಉತ್ಸವ ಅಲ್ಲ, ಇದು ನಾಡ ಹಬ್ಬವಾಗಿ ಎಲ್ಲರ ಜನಮನವನ್ನು ಗಳಿಸಿದೆ. ಈ ನಾಡಿನ ಎಲ್ಲ ಜನಾಂಗದವರು ಒಟ್ಟಾಗಿ ಆಚರಿಸುವ ಯಾವುದಾದರೂ ಉತ್ಸವ ಇದ್ದರೆ ಅದು ಸಿರಿಗೆರೆ ಮಠದ ಶ್ರೀ ತರಳಬಾಳು ಹುಣ್ಣಿಮೆ ಮಹೋತ್ಸವ. ತರಳಬಾಳು ಹುಣ್ಣಿಮೆ ಮಹೋತ್ಸವ ಈ ನಾಡಿನಲ್ಲಿ ನಡೆಯುವ ಎಲ್ಲ ಧಾರ್ಮಿಕ ಸಭೆ ಸಮಾರಂಭಗಳಿಗೆ ಮಾದರಿಯಾಗಿದೆ. ಸಿರಿಗೆರೆ ಶ್ರೀ ತರಳಬಾಳು ಜಗದ್ಗುರುವರು ಕೇವಲ ಧಾರ್ಮಿಕ ಗುರುಗಳಲ್ಲ, ಅವರು ಸಮಾಜ ಪರಿವರ್ತನೆಯ ಮಹಾನ್ ದಾರ್ಶನಿಕರಾಗಿದ್ದಾರೆ ಅಂತ ಈ ಸಮಾಜವನ್ನು ಕೂಡ ಹೇಳ್ತಾ ಇದೆ. ಅನ್ನ, ಅಕ್ಷರ, ಅರಿವು ಈ ತ್ರಿವಿಧ ದಾಸೋಹ ಜೊತೆ ಜೊತೆಗೆ ಒಂದು ಧಾರ್ಮಿಕ ಪೀಠ ಹೇಗೆ ಸಮಾಜಮುಖಿಯಾಗಿ ಕೆಲಸ ಮಾಡಬಹುದು ಎಂಬುದನ್ನ ಈ ನಾಡಿನ ನಾಡಿಗೆ ತೋರಿಸಿಕೊಟ್ಟಂತೆ ಯಾವುದಾದರೂ ಮಠ ಇದ್ದರೆ ಅದು ಶ್ರೀ ತರಳಬಾಳು ಸಿರಿಗೆರೆಯ ಮಠ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ. ಬಸವಾದಿ ಶಿವ ಶರಣರ ಆಶಯಗಳಿಗೆ ಪೂರಕವಾಗಿ ಸಿರಿಗೆರೆಯ ಮಠ ಕೆಲಸ ಮಾಡುತ್ತಿದೆ. ಮಠಗಳೆಂದರೆ ಬಂದ ಭಕ್ತರಿಗೆ ಕೇವಲ ಆಶೀರ್ವಾದ ಮಾಡುವುದಲ್ಲ, ಅದರ ಜೊತೆಗೆ ಭಕ್ತರನ್ನು ಶೈಕ್ಷಣಿಕವಾಗಿ ಮೇಲೆತ್ತುವ ಕೆಲಸ, ಆರ್ಥಿಕವಾಗಿ ಗಟ್ಟಿಗೊಳಿಸುವ ಕೆಲಸ, ಭಕ್ತರನ್ನು ಸಂಸ್ಕಾರವಂತರಾಗಿ ಮಾಡಬೇಕು. ಎಲ್ಲ ಕೆಲಸಗಳನ್ನು ಸಿರಿಗೆರೆಯ ಮಠ ಒಂದು ತಪಸ್ಸಿನಂತೆ ಮಾಡುತ್ತಾ ಬಂದಿದೆ. ಈ ಕಾರಣದಿಂದಾಗಿ ಸಿರಿಗೆರೆಯ ಮಠ ಮಧ್ಯ ಕರ್ನಾಟಕದಲ್ಲಿ ಒಂದು ಮಾದರಿಯ ಮಠವಾಗಿ ಭಕ್ತರ ಮನಸ್ಸಿನಲ್ಲಿ ಭದ್ರವಾಗಿ ನೆಲೆ ನಿಂತಿದೆ. ಸಿರಿಗೆರೆಯ ಶ್ರೀಮಠಕ್ಕೆ ಜಗದ್ಗುರುಗಳಾಗಿ ಬಂದ ಎಲ್ಲ ಸಮಾಜಮುಖಿಯಾಗಿ ಕೆಲಸ ಮಾಡಿದ್ದಾರೆ. ಭಕ್ತರ ಕಷ್ಟ ಸುಖಗಳ ಆಲಿಸಿದ್ದಾರೆ. ಭಕ್ತರಲ್ಲಿ ದುಡಿಯುವ ಶಕ್ತಿ ತುಂಬಿದ್ದಾರೆ. ಅನೇಕರನ್ನು ರಾಜಕೀಯವಾಗಿ ಮುನ್ನೆಲೆಗೆ ತಂದಿದ್ದಾರೆ. ನಾಡಿನಲ್ಲಿ ಅತಿವೃಷ್ಟಿ ಉಂಟಾದಾಗ, ಬರಗಾಲ ಬಂದಾಗ ತರಳಬಾಳು ಶ್ರೀಮಠ ಈ ನಾಡಿನ ರೈತರ ಕಣ್ಣೀರು ಒರೆಸುವ ಕೆಲಸವನ್ನು ಮಾಡಿದೆ. ಈ ಹಿಂದೆ ಉತ್ತರ ಕರ್ನಾಟಕದಲ್ಲಿ ಪ್ರವಾಹದಿಂದ ತತ್ತರಿಸಿ ಹೋದ ಸ್ಥಳಕ್ಕೆ ಸ್ವತಃ ಪರಮಪೂಜ್ಯರೇ ಪ್ರವಾಹ ಪೀಡಿತ ಸ್ಥಳಗಳಿಗೆ ತೆರಳಿ ಅಲ್ಲಿ ಎಲ್ಲ ರೀತಿಯ ನೆರವು ನೀಡಿ ಅವರನ್ನು ಸಂತೈಸುವ ಕೆಲಸವನ್ನು ಮಾಡಿ ಬಂದಿದ್ದಾರೆ. ಉತ್ತರ ಕರ್ನಾಟಕದ ಸಂತ್ರಸ್ತರ ಮಕ್ಕಳ ವಿದ್ಯಾಭ್ಯಾಸದ ಹೊಣೆಯನ್ನು ಜಗದ್ಗುರುವರೇ ವಹಿಸಿಕೊಂಡು ಸುಮಾರು 500ಕ್ಕೂ ಹೆಚ್ಚು ಮಕ್ಕಳನ್ನ ಸಿರಿಗೆರೆಯಲ್ಲಿ ಉಚಿತವಾಗಿ ಶಿಕ್ಷಣವನ್ನು ಪಡೆಯುತ್ತಾ ಇದ್ದಾರೆ. ನಾಡಿನಲ್ಲಿ ಬರಗಾಲ ಬಂದಾಗ ತರಳಬಾಳು ಹುಣ್ಣಿಮೆಯನ್ನು ರದ್ದು ಮಾಡಿ ಬರಗಾಲಕ್ಕೆ ತುತ್ತಾದ ಸ್ಥಳಗಳಿಗೆ ಮೇವು ವಿತರಣೆ ಮಾಡಿದ್ದು ಮತ್ತು ಚಿತ್ರದುರ್ಗದಲ್ಲಿ ತರಳಬಾಳು ಹುಣ್ಣಿಮೆ ನಡೆಯುವಂತಹ ತರಳಬಾಳು ಘೋಷಣೆ ಆದಂತಹ ಸಂದರ್ಭದಲ್ಲಿ ಸುನಾಮಿ ಬಂದಾಗ ಪರಮ ಪೂಜ್ಯರು 10 ಲಕ್ಷ ರೂಪಾಯಿಗಳ ಡಿಡಿ ಕೊಟ್ಟು ಮನಮೋಹನ್ ಸಿಂಗ್ ರಾಷ್ಟ್ರದ ಪ್ರಧಾನಮಂತ್ರಿ ಅವರಿಗೆ ತಲುಪಿಸಿ ಹಣವನ್ನು ಕೂಡ ಕೊಟ್ಟಂತ ಪರಮ ಪೂಜ್ಯರು ಈ ಒಂದು ವಿತರಣೆ ಮಾಡಿದ್ದು ನಮ್ಮ ಸಿರಿಗೆರೆ ಮಠ. ದಾವಣಗೆರೆಯಲ್ಲಿ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರವನ್ನು ಸ್ಥಾಪಿಸಿ ಅದರ ಮೂಲಕ ರೈತರಿಗೆ ಕಾಲಕಾಲಕ್ಕೆ ಸಲಹೆ, ಸಹಕಾರ, ಮಾಹಿತಿಯನ್ನು ನೀಡುತ್ತಾ ಬಂದಿರುವುದು ಸಿರಿಗೆರೆ ಮಠಕ್ಕೆ ರೈತರ ಬಗ್ಗೆ ಇರುವ ಕಾಳಜಿಯನ್ನು ತೋರುತ್ತದೆ. ಭಕ್ತರ ಸುಖ ದುಃಖಗಳಲ್ಲಿ ಶ್ರೀಮಠ ಯಾವತ್ತೂ ಜೊತೆಗಿದೆ ಎಂಬುದನ್ನು ಸಿರಿಗೆರೆಯ ಮಠ ಸಾರುತ್ತಾ ಬಂದಿದೆ. ಸಿರಿಗೆರೆಯ ಮಠ ಈ ರೀತಿ ಸಮಾಜಮುಖಿ ಆಗುವುದಕ್ಕೆ ಮುಖ್ಯ ಕಾರಣ ಲಿಂಗೈಕ್ಯ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು. ಗ್ರಾಮೀಣ ಭಾಗದಲ್ಲಿ ಶಿಕ್ಷಣ ಕ್ರಾಂತಿಯನ್ನೇ ಮಾಡಿದರು. ಸುಮಾರು 200ಕ್ಕಿಂತ ಹೆಚ್ಚು ಶಾಲಾ ಕಾಲೇಜುಗಳನ್ನು, ವಿದ್ಯಾರ್ಥಿ ನಿಲಯಗಳನ್ನು ಗ್ರಾಮೀಣ ಭಾಗದಲ್ಲಿ ನಡೆಸುತ್ತಿರುವ ಸಿರಿಗೆರೆ ಮಠ ಗ್ರಾಮೀಣ ಭಾಗದ ಜನರಿಗೆ ಆಶಾಕಿರಣವಾಗಿದೆ. ಲಿಂಗೈಕ್ಯ ಶಿವಕುಮಾರ ಸ್ವಾಮೀಜಿಗಳ ನಂತರ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ತರಳಬಾಳು ಶ್ರೀಮಠದ ಹಿರಿಮೆಯ ಗರಿಮೆಯನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ದಿದ್ದಾರೆ. ಶಿಕ್ಷಣ, ಕಲೆ, ಸಾಹಿತ್ಯ, ಬರವಣಿಗೆ, ನ್ಯಾಯಪೀಠ ಇವೆಲ್ಲದರ ಜೊತೆ ಜೊತೆಗೆ ರೈತರ ಬಾಳನ್ನು ಹಸನು ಮಾಡಲು ಸಂಕಲ್ಪವನ್ನು ಜಗದ್ಗುರುವರು ಮಾಡಿದ್ದಾರೆ. ಕೃಷಿ ಮತ್ತು ನೀರಾವರಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಶ್ರೀಗಳು 2 ದಶಕಗಳಿಂದ ಮಾಡಿರುವ ಕೆಲಸ ಎಂಥವರೂ ಕೂಡ ತಲೆ ತೂಗುವಂಥದ್ದಾಗಿದೆ. ಯಾಕೆಂದರೆ ಈ ರೈತ ಈ ದೇಶದ ಬೆನ್ನೆಲುಬು. ರೈತರ ಈ ದೇಶದ ಸಮಾಜಮುಖಿ ಅನ್ನುವ ಸ್ಥಿತಿಯನ್ನ ಸುಧಾರಿಸಿದರೆ ಮಾತ್ರ ದೇಶದ ಆರ್ಥಿಕ ಪರಿಸ್ಥಿತಿ ಸುಧಾರಿಸಲು ಸಾಧ್ಯ ಎಂಬುದನ್ನು ಶ್ರೀಗಳು ಮನಗಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೆರೆಗಳನ್ನು ತುಂಬಿಸುವ ಶ್ರೀಗಳ ಕೆಲಸ ಮಧ್ಯ ಕರ್ನಾಟಕದಲ್ಲಿ ರೈತರ ಬಾಳನ್ನ ಹೊಸ ಆಸೆಯನ್ನೇ ತುಂಬಿದೆ. 130 ಕೋಟಿ ಮೊತ್ತದ ಅಮೃತಾಪುರ ಉಬ್ರಾಣಿ ಏತ ನೀರಾವರಿ ಯೋಜನೆ, 141 ಕೋಟಿಯ 22 ಕೆರೆಗಳ ರಾಜಹಳ್ಳಿ ಏತ ನೀರಾವರಿ ಯೋಜನೆ, 431 ಕೋಟಿ ರೂಪಾಯಿ ಮೊತ್ತದ 121 ಕೆರೆಗಳಿಗೆ ಸಾಸಿವೆಹಳ್ಳಿ ಏತ ನೀರಾವರಿ ಯೋಜನೆ, 660 ಕೋಟಿ ರೂಪಾಯಿಗಳ ಮೊತ್ತದ ಜಗಳೂರು ತಾಲೂಕಿನ 53 ಕೆರೆಗಳ ಏತ ನೀರಾವರಿ ಯೋಜನೆ, 200 ಕೋಟಿಯ ಮೊತ್ತದ ಹರಪನಹಳ್ಳಿ ತಾಲೂಕಿನ 50 ಕೆರೆಗಳ ನೀರಾವರಿ ಯೋಜನೆ, 522 ಕೋಟಿ ಮೊತ್ತದ ಚಿತ್ರದುರ್ಗ ತಾಲೂಕಿನ 42 ಕೆರೆಗಳ ಏತ ನೀರಾವರಿ ಯೋಜನೆ, 123 ಕೋಟಿಯ ಮೊತ್ತದ ಹಳೇಬೀಡಿನ ರಣಘಟ್ಟ ಏತ ನೀರಾವರಿ, ಈ ರೀತಿಯಾಗಿ ಹಲವಾರು ನೀರಾವರಿ ಯೋಜನೆಗಳನ್ನು ಪರಮ ಪೂಜ್ಯರು ಶ್ರೀಗಳ ಸಂಕಲ್ಪ ಶಕ್ತಿಯಿಂದಾಗಿದೆ, ಮಂಜೂರಾಗಿದೆ. ಸರ್ಕಾರ ಯಾವುದೇ ಇರಲಿ, ಸಿರಿಗೆರೆ ಶ್ರೀಗಳು ಸರ್ಕಾರದ ರಾಜಗುರು ಇದ್ದ ಹಾಗೆ ಸರ್ಕಾರದ ಕೆಲಸ ಮಾಡುವ ಶಕ್ತಿ ಈ ಸಿರಿಗೆರೆ ಭಕ್ತರು ಜಗದ್ಗುರುವರಿಗೆ ಕೊಟ್ಟಿದ್ದಾರೆ ಅಂದ್ರೆ ತಪ್ಪಾಗಲಾರದು. ಅವರು ಮಠಕ್ಕಾಗಿ ಏನನ್ನು ಕೇಳುವವರಲ್ಲ, ಬದಲಾಗಿ ನಾಡಿನ ರೈತರ ಸಮೃದ್ಧ ಜೀವನ ನಡೆಸಬೇಕು ಎನ್ನುವುದು ಅವರ ಕಾಳಜಿ ಇದೆ.
ಒಟ್ಟಾರೆಯಾಗಿ ಇಡೀ ನಾಡಿನಲ್ಲಿ ಒಂದು ಮಾದರಿಯಾಗಿ ಸಿರಿಗೆರೆ ಮಠ ಹೊರಹೊಮ್ಮಿದೆ. ಇಂತಹ ಶ್ರೀಮಠದ ಭಕ್ತರು ನಾವಾಗಿದ್ದೇವೆ ಎನ್ನುವುದು ನಮ್ಮೆಲ್ಲರ ಸೌಭಾಗ್ಯ ಎಂದು ನಾವು ತಿಳಿದುಕೊಳ್ಳಬೇಕು. ಈ ದಿನ ನಮ್ಮೆಲ್ಲರ ಬದುಕು ಸುಧಾರಿಸಿದೆ. ವಾಣಿಜ್ಯ ಬೆಳೆಗಳ ಮುಖಾಂತರ ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಿಕೊಂಡಿದ್ದೇವೆ. ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸುತ್ತಿದ್ದೇವೆ. ಆರ್ಥಿಕವಾಗಿ ಮುಂದುವರಿಯುತ್ತಾ ಇದ್ದೇವೆ. ನಮ್ಮ ಬದುಕು ಹಸನಾಗಿದೆ, ಆದರೆ ಬಾಳು ಬರಡಾಗಿದೆ. ನಮ್ಮೆಲ್ಲರ ಜೀವನ ದಿನೇ ದಿನೇ ಯಾಂತ್ರಿಕವಾಗುತ್ತಿದೆ. ಸಂಬಂಧಗಳು ಸಡಿಲಗೊಳ್ಳುತ್ತಿವೆ. ಹಳ್ಳಿಗಳು ವೃದ್ಧಾಶ್ರಮಗಳಾಗ್ತಿವೆ. ಅವಿಭಕ್ತ ಕುಟುಂಬಗಳು ಛಿದ್ರವಾಗುತ್ತಿವೆ. ಮಕ್ಕಳು ದಾರಿ ತಪ್ಪುತ್ತಿದ್ದಾರೆ. ಇವೆಲ್ಲವಕ್ಕೂ ಪರಿಹಾರ ಕಂಡುಕೊಳ್ಳುವ ಅನಿವಾರ್ಯತೆ ಇದೆ. ತರಳಬಾಳು ಹುಣ್ಣಿಮೆಯಂತಹ ಧಾರ್ಮಿಕ ಸಮಾರಂಭಗಳಲ್ಲಿ ಭಾಗವಹಿಸುವ ಮೂಲಕ ಸ್ವಲ್ಪ ಮಟ್ಟಿಗಾದರೂ ನಾವು ನೈತಿಕತೆಯನ್ನು ಉಳಿಸಿಕೊಳ್ಳಬಹುದಾಗಿದೆ. ಈ ಕಾರಣದಿಂದ ಪೋಷಕರು ತಮ್ಮ ಮಕ್ಕಳನ್ನು ಇಂತಹ ಕಾರ್ಯಕ್ರಮಗಳಿಗೆ ಕರೆತನ್ನಿ. ನಾನು ಗಮನಿಸಿದ ಹಾಗೆ 2010ನೇ ಇಸ್ವಿಯ ಸಾಲಿನ ನಂತರ ಹುಟ್ಟಿರುವ ಅನೇಕ ಮಕ್ಕಳಿಗೆ ಧಾರ್ಮಿಕದ ಬಗ್ಗೆ ಹೆಚ್ಚಿನ ಆಸಕ್ತಿ ಇಲ್ಲ. ಕೇವಲ ಮೊಬೈಲ್ ನೋಡುವುದರಲ್ಲೇ ಕಾಲಹರಣ ಮಾಡುತ್ತಾರೆ. ತರಳಬಾಳು ಹುಣ್ಣಿಮೆ ನಡೆದ ಜಾಗದಲ್ಲಿ ಶಿಕ್ಷಣ ಸಂಸ್ಥೆಗಳಿರಬಹುದು, ನೀರಾವರಿ ಯೋಜನೆಗಳಿರಬಹುದು, ಕುಡಿಯುವ ನೀರಿನ ಯೋಜನೆಗಳಿರಬಹುದು, ಇಂಥ ಅನೇಕ ಜನಪರ ಯೋಜನೆಗಳನ್ನು ತರಳಬಾಳು ಹುಣ್ಣಿಮೆ ನಡೆದ ಸವಿನೆನಪಿಗಾಗಿ ಆಯಾ ಭಾಗದಲ್ಲಿ ತಲೆ ಎತ್ತಿ ನಿಂತಿವೆ. ಈ ಒಂದು ಭಾಗದಲ್ಲಿ ವಿಶ್ವೇಶ್ವರಯ್ಯ ಐರನ್ ಅಂಡ್ ಸ್ಟೀಲ್ ಕಾರ್ಖಾನೆ, ಮೈಸೂರು ಪೇಪರ್ ಮಿಲ್ ಹಲವು ಕಾರ್ಖಾನೆಗಳಿಂದಾಗಿ ಭದ್ರಾವತಿ ಆರ್ಥಿಕವಾಗಿ ಸಾಕಷ್ಟು ಬಲಿಷ್ಠವಾಗಿತ್ತು. ಆದರೆ ಈಗ ಕಾಲ ಬದಲಾಗಿದೆ. ಮೊದಲಿನ ಆರ್ಥಿಕತೆ ಗಟ್ಟಿಯತನವನ್ನು ಭದ್ರಾವತಿ ಉಳಿಸಿಕೊಂಡಿಲ್ಲ. ಈಗ ಪರಮ ಪೂಜ್ಯರು ಮುಚ್ಚಿರುವ BISL ಕಡೆಗೆ ಗಮನ ಹರಿಸಿದ್ದಾರೆ. ಮೊನ್ನೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದ ಕೇಂದ್ರ ಸಚಿವರಾದಂಥ HD Kumaraswamy ಅವರಿಗೆ ಈ ಬಗ್ಗೆ ಹೆಚ್ಚು ಕಾಳಜಿ ವಹಿಸಲು ಸೂಚಿಸಿದ್ದಾರೆ. ಅಲ್ಲದೆ ಶ್ರೀಮಠದ ವತಿಯಿಂದ 5 ಕೋಟಿ ರೂಪಾಯಿ ಹಣವನ್ನು ಸಹ ನೀಡಲು ಭರವಸೆಯನ್ನು ಕೂಡ ಪರಮ ಪೂಜ್ಯರು ಕೊಟ್ಟಿದ್ದಾರೆ. ಪರಮ ಪೂಜ್ಯರ ಪಾದಸ್ಪರ್ಶದಿಂದ ಪುನಃ ಭದ್ರಾವತಿ ಈ ಮೊದಲಿನ ಆರ್ಥಿಕತೆ ಗಟ್ಟಿತನವನ್ನ ಮರಳಿ ಪಡೆಯಲಿ. ಈ ಭಾಗದ ಕಾರ್ಮಿಕರ, ರೈತರ ಬಾಳು ಹಸನಾಗಲಿ ಅಂತ ನಾವು ನೀವು ಕೂಡ ಹಾರೈಸೋಣ.
ದೇವರು ಒಲಿದರೆ ಒಣಗಿದ ಮರ ಕೊರಡು ಕೂಡ ಚಿಗುರುತ್ತದೆ ಎಂದು ಬಸವಣ್ಣನವರು ಹೇಳಿದ್ದಾರೆ. ಅದೇ ರೀತಿ ಸಿರಿಗೆರೆಯ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಒಲಿದರೆ ಈ ಭಾಗದ ಕೃಷಿಕರು, ಕಾರ್ಮಿಕರ ಬದುಕು ಕೂಡ ಹಸನಾಗುತ್ತದೆ ಎಂದು ನಾನು ನಂಬಿದ್ದೇನೆ. ಜನರು ಬಯಸಿದ್ದನ್ನು ಕೊಡುವುದಕ್ಕಿಂತ ಜನರಿಗೆ ಅಗತ್ಯವಾಗಿರುವುದನ್ನು ಕೊಡುವುದರ ಕಡೆಗೆ ಸಿರಿಗೆರೆ ಶ್ರೀಮಠ ಹೆಚ್ಚು ಗಮನ ನೀಡಿದೆ. ಈ ಕಾರಣದಿಂದಾಗಿ ಸಿರಿಗೆರೆಯ ಮಠ ಎಮ್ಮಾರವಾಗಿ ಬೆಳೆದಿದೆ. ಜನರ ಮನಸ್ಸಿನಲ್ಲಿ ಗಟ್ಟಿಯಾಗಿ ನೆಲೆನಿಂತಿದೆ. ಇದರ ಹಿಂದೆ ಲಿಂಗೈಕ್ಯ ಶ್ರೀಗಳಾದ ಶಿವಕುಮಾರ ಸ್ವಾಮೀಜಿಯವರ ತ್ಯಾಗ, ಪರಿಶ್ರಮ, ಶ್ರದ್ಧೆ ಇದೆ. ಇದರ ಜೊತೆಗೆ ಈಗಿನ ಜಗದ್ಗುರುವಾದಂಥ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಕಾಳಜಿ ಇದೆ. ಈ ಕಾರಣದಿಂದ ನಾವೆಲ್ಲರೂ ಕೂಡ ಶ್ರೀಮಠಕ್ಕೆ ಚಿರಋಣಿಯಾಗಿರೋಣ ಅಂತೇಳಿ ಎಲ್ಲರಿಗೂ ನಮಸ್ಕಾರ.